ನನ್ಗನ್ನಿಸ್ತದೆ, ನಾನು ಚಿಕ್ಕವನಾಗಿದ್ದಾಗ, ಬಾಲ್ಯದಲ್ಲಿದ್ದಾಗ ಎಂಥ ಅದ್ಭುತವಾದ ಬಾಲ್ಯವನ್ನು ನಾವು ಪಡ್ಕೊಂಡಿದ್ದೀವಿ, ಅದನ್ನು ಇವತ್ತಿನ ಮಕ್ಕಳು ಪಡ್ಕೊಳ್ತಾ ಇದ್ದಾರಾ ಅಂತ ಒಂದು ಸಾರಿ ಯೋಚನೆ ಮಾಡೋದಕ್ಕೆ ಹೋದಾಗ, ನನ್ನ ಬಾಲ್ಯವನ್ನ ಶ್ರೀಮಂತಗೊಳಿಸಿದ, ನನ್ನ ಬಾಲ್ಯವನ್ನ ಅತ್ಯಂತ ಮಧುರಮಯವಾಗಿಸಿದಂತಹ ಆ ಕ್ಷಣಗಳನ್ನು ನೆನಪಿಸ್ಕೊಳ್ಳೋದೇ ಒಂದು ರೋಮಾಂಚನ. ಪ್ರತಿಯೊಬ್ಬರ ಜೀವನದಲ್ಲಿ ಬಾಲ್ಯ ಅನ್ನೋದೊಂದು ಅದು ಮಧುರ ಕಾವ್ಯ ದೀಪಿಕೆ ಅಂತಲೇ ಕರೆಯುವಂಥದ್ದು. ನಾವೆಲ್ಲ ಚಿಕ್ಕವರಾಗಿದ್ದಾಗ ಹಾಡ್ತಿದ್ದೇವಿ, ಹಾರ್ತಿದ್ದೇವಿ, ಎಷ್ಟು ಚಂದದ ಬಾಲ್ಯ ಅದು ಅನ್ನೋದನ್ನ ನೆನಪಿಸ್ಕೊಳ್ಳುವಂಥದ್ದು. ನಾವು ಶಾಲೆಯಿಂದ ಹೊರಗೆ ಬಂದರೆ ಸಾಕು, ಸಾಲ್ ಬಿಟ್ಟು ಸರೋತ್ತಾತು, ಮಂಗ್ಯ ಬಂದು ಬಾಳೊತ್ತಾತು ಅಂತ ಹಾಡ್ಕೊಂತ ಬರೋರು. ಪಾಟಿ ಮೇಲೆ ಪಾಟಿ, ನಮ್ಮ ಸಾಲ್ ಸೂಟಿ ಅಂತ ಹಾಡ್ಕೊಂತ ಹೋಗುವಂಥದ್ದು. ಸಾರ್ ಸಾರ್ ಸರಸ್ವತಿ ವಿದ್ಯಾ ಕೊಡೋ ಗಣಪತಿ ಅಂತ ಹಾಡ್ಕೊಂತ ಹೋಗುವಂಥದ್ದು. ಇವು ಎಷ್ಟು ನಮ್ಮನ್ನ ಖುಷಿ ಕೊಡ್ತಿದ್ವು ಅಂದ್ರೆ, ನಮ್ಮ ಆನಂದದ ಆ ಭಾವಕ್ಕೆ ರೆಕ್ಕೆಗಳನ್ನು ಕಟ್ಟಿ ಆಕಾಶದಲ್ಲಿ ತೇಲುವ ಹಾಗೆ ಮಾಡುವಂತಹ ಆ ಶಿಶುಪ್ರಾಶಗಳು ಅವತ್ತಿನ ಕಾಲದಲ್ಲಿ ನಮ್ಮ ಬಾಲ್ಯವನ್ನು ಶ್ರೀಮಂತಗೊಳಿಸಿರುವಂಥ ಈ ಕವಿತೆಗಳು. ಇರುವೆ ಇರುವೆ ಕರಿಯ ಇರುವೆ ಎಲ್ಲಿ ಹೋಗುತ್ತಿರುವೆ ಅಂತ ಕೇಳುವಾಗ, ಇವ್ರು ಯಾರೂ ನನ್ನ ಕೂಡ ಆಡಲಿಕ್ಕೆ ವಲ್ಲರು, ತಮ್ಮ ತಮ್ಮ ಕೆಲಸದಲ್ಲೇ ನಿರತರಾಗ್ಯಾರೆಲ್ಲರೂ, ನಾನು ಅವರ ಹಾಗೆ ಮೊದಲು ನನ್ನ ಕೆಲಸ ಮಾಡುವೆ, ಸಮಯ ಉಳಿದರೆ ಆಟ ಆಡುವೆ ಅಂತ ಹೇಳಿ ಆ ಹಾಡು ನಮಗೆ ಕೊಟ್ಟಂತ ಖುಷಿ. ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪ ಇರುವುದು, ಎತ್ತಿಕೊಳ್ಳಲು ಹೋದರೆ ಅದಕ್ಕೆ ಕೋಪ ಬರುವುದು, ಕೋಪ ಬರಲು ಗಟ್ಟಿಯಾಗಿ ಕಿರ್ಚಿಕೊಳ್ಳುವುದು, ಎಲ್ಲ ಹಾಡುಗಳು. ನನ್ನ ಬಾಲ್ಯದಲ್ಲಿ ಏನಾದರೂ ಏನಿದೆ ಅಂತ ಯಾರಾದರೂ ನನ್ನನ್ನು ಕೇಳಿದರೆ, ನನ್ನ ಬಾಲ್ಯದ ಬುತ್ತಿಯ ತುಂಬ ಇಂಥದ್ದೇ ಹಾಡುಗಳು ನನಗೆ ನನ್ನ ಸಂಭ್ರಮವನ್ನು ಹೆಚ್ಚಿಸುವಂಥವುಗಳು. ಏನಾದರೂ ಹಂಚ್ಕೊಳ್ಬೇಕು ಅಂತ ಯಾರಾದರೂ ಕೇಳಿದರೆ ಇವನ್ನೇ ಹಂಚ್ಕೊಳ್ಳೋದು.